ನೋಡಿ, ನಮ್ಮೆಲ್ಲ 9ನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ LBA ಸೀರೀಸನ್ನು ಬಹುಪದೋಕ್ತಿಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ 45ನೇ ಪ್ರಶ್ನೆ ಅನುಕ್ರಮವಾಗಿ ಏನಂತ ಬಂದಿದೆ ನೋಡಿ. ಡಿಗ್ರಿ ಎಷ್ಟು? 35 ಇದೆ ಆಗಿರತಕ್ಕಂತಹ ದ್ವಿಪದೋಕ್ತಿಗೆ ಮತ್ತು ಡಿಗ್ರಿ 100 ಆಗಿರುವ ಏಕಪದೋಕ್ತಿಗೆ ಉದಾಹರಣೆ ಕೊಡ್ರಿ ಅಂತ ಹೇಳಿದ್ದಾರೆ. ನಮಗೆ ದ್ವಿಪದೋಕ್ತಿ ಬರಿಬೇಕಾಗಿದೆ. ಡಿಗ್ರಿ ಎಷ್ಟಿರಬೇಕು? 35. ಎಕ್ಸನ ಘಾತ 35 ತಗೋತೀನಿ. ಎರಡು ಪದ ಇರಬೇಕಲ್ಲ, ಅದಕ್ಕೆ ಇನ್ನೊಂದು ಯಾವ್ದಾರ ಪದ ಸೇರಿಸ್ಬಿಟ್ರೆ ಪ್ಲಸ್ ಎಕ್ಸ್ ಬರೀರಿ ಅಥವಾ ಎಕ್ಸ್ ಸ್ಕ್ವೇರ್ ಬರೀರಿ, ಯಾವುದು ಬರೀರಿ ನಡೀತೈತಿ. ಇನ್ನೊಂದು ಪದ ಬರೀಬೇಕು ಅಥವಾ ಸ್ಥಿರಾಂಕ ಬರೆದ್ರೂ ಕೂಡ ಏನಾಗ್ತದ, ಸರಿ ಆಗ್ತದ ಅನ್ನೋದನ್ನು ನೋಡಬೇಕು. ಆಮೇಲೆ ಡಿಗ್ರಿ 100 ಆಗಿರುವ ಏಕಪದೋಕ್ತಿ, ಡಿಗ್ರಿ 100 ಇರಬೇಕು. 5 ಎಕ್ಸನ ಘಾತ 100 ತಗೊಳ್ತೀನಿ. ಒಂದೇ ಪದ ಆಯ್ತಿದು ಏಕಪದೋಕ್ತಿ. ಡಿಗ್ರಿ 100 ಆಗಿರ್ತಕ್ಕಂಥ ಏಕಪದೋಕ್ತಿ ಆಯಿತು. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನಂತ ನೋಡ್ರಿ, ಗಮನಿಸಬೇಕು. -2 -2 ಮತ್ತು 2 ಇವುಗಳು P of x equal x square minus 2x ಬಹುಪದೋಕ್ತಿಯ ಶೂನ್ಯತೆಗಳಾಗಿವೇ ಪರೀಕ್ಷಿಸಿ ಅಂತಕ್ಕಂಥದ್ದು ನಮ್ಗೆ ಪ್ರಶ್ನೆ ಇದೆ. ಮೊಟ್ಟ ಮೊದಲಿಗೆ ಬಹುಪದೋಕ್ತಿ ಬರ್ಕೊಳ್ಳೋಣ. P x is equal to ಏನಿದೆ ಬಹುಪದೋಕ್ತಿ? X square minus 2x ಇದೆ. X square minus 2x ಇದೆ. ಇಲ್ಲೇ P bracket -2 ಹಾಕೋಣ, -2 ಹಾಕೋಣ. ಇದು 0 ಬಂದ್ರೆ ಇದು -2 ಶೂನ್ಯತೆ ಆಗಿರ್ತೈತಿ, ಇಲ್ಲಾಂದ್ರೆ ಆಗಿರಂಗಿಲ್ಲ. -2ರ ವರ್ಗ, -2ರ ವರ್ಗ, -2 ಗುಂಡ್ಲೆ -2 ಈಕ್ವಲ್ ಟು -2ರ ವರ್ಗ ಎಷ್ಟು? Plus 4, plus 4, minus into minus plus, ಇದೆಷ್ಟಾಯ್ತು ನೋಡ್ರಿ, 4 ಆಯಿತು, ಈಕ್ವಲ್ ಟು 8 ಬಂತು. ಇದು ನಮಗೆ 0ಯನ್ನು ಕೊಡಲಿಲ್ಲ. ಆದ್ದರಿಂದ ನಾವೇನು ಹೇಳಬೇಕು ಅಂತಂದ್ರೆ x is equal to -2 ಅಥವಾ ಬರೀ -2 ಬರೀರಿ. ಇದು ಪಿ ಎಕ್ಸನ ಶೂನ್ಯತೆ ಅಲ್ಲ, ಶೂನ್ಯತೆ ಅಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಅದೇ ಇನ್ನೊಂದು ಬೆಲೆ ಐತಲ್ಲ +2, ಇದನ್ನು ಹಾಕೊಳ್ಳೋಣ, ಅವಾಗ ಏನು ಬರ್ತದೆ ನೋಡೋಣ. ಪಿ ಬ್ರಕೆಟ್ 2 equal to x square minus 2 ಎಕ್ಸ್ನಲ್ಲಿ ಬೆಲೆ ಹಾಕ್ರಿ. 2ರ ವರ್ಗ ಮೈನಸ್ 2 ಗುಂಡ್ಲೆ 2, 2ರ ವರ್ಗ ಎಷ್ಟು ಬರೀತೀರಿ? 4 ಬರೀತೀರಿ. 4 ಮೈನಸ್ ಎಷ್ಟು? 4. ಉತ್ತರ ಎಷ್ಟು ಬಂತು? 0 ಬಂತು. ನೋಡ್ರಿ, 2 ಹಾಕಿದ ಮೇಲೆ ಪಿ ಎಕ್ಸ್ನ ಬೆಲೆ ಎಷ್ಟು ಬಂದಿದೆ? 0 ಬಂದಿದೆ. ಅದಕ್ಕೋಸ್ಕರ ಆದ್ದರಿಂದ ನಾವೇನು ಹೇಳ್ತೀವಿ ಅಂದ್ರೆ, ಹಾಗಾಗಿ ನಾವೇನು ಹೇಳ್ತೀವಿ ಅಂದ್ರೆ ಪಿ ಬ್ರಕೆಟ್ 2 ಇದು ಪಿ ಎಕ್ಸ್ನ ಶೂನ್ಯತೆಯಾಗಿದೆ, ಪಿ ಎಕ್ಸ್ನ ಶೂನ್ಯತೆಯಾಗಿದೆ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಶೂನ್ಯತೆಯಾಗಿದೆ. ಇದು ನಮಗೆ ಪರಿಹಾರ. ಮುಂದಿನ ಪ್ರಶ್ನೆ, ಎಕ್ಸ್ ಪ್ಲಸ್ 2 ಇದು ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಬಹುಪದೋಕ್ತಿಯ ಅಪವರ್ತನ ಆಗೈತೆನ ನಾವು ಪರೀಕ್ಷೆ ಮಾಡಬೇಕಾಗೈತೆ, ಸರಿನಾ? ಎಕ್ಸ್ ಪ್ಲಸ್ 2 ಈಗ ಈ ದ್ವಿಪದೋಕ್ತಿ ಏನೈತಲ್ಲ ಎಕ್ಸ್ ಪ್ಲಸ್ 2, ಇದನ್ನು 0 ಹೋಲಿಸ್ಕೋರಿ, 0 ಹೋಲಿಸ್ಕೋರಿ ಅಂದರೆ ಎಕ್ಸ್ is equal ಎಷ್ಟು ಬಂತು? -2 ಬಂತು. ಈ -2 ಈ ಪಿ ಎಕ್ಸ್ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ ಐತ್ಲ, ಇದ್ರ ಹಾಕೋದು. 0 ಬಂತು ಅಂದ್ರೆ ಅಪವರ್ತನ ಪ್ರಮೇಯದ ಪ್ರಕಾರ ಎಕ್ಸ್ ಪ್ಲಸ್ 2 ಇದ್ದದ್ದು ಏನಾಗಿರ್ತೈತಿ? ಇದರ ಅಪವರ್ತನ ಆಗಿರ್ತೈತಿ, ಇಲ್ಲಾಂದ್ರೆ ಅಪವರ್ತನ ಆಗಿರಂಗಿಲ್ಲ. ಇಷ್ಟೇ. ಈಗ ನಾ ಪಿ ಎಕ್ಸ್ ಬರ್ಕೋತೀನಿ. ಪಿ ಎಕ್ಸ್ is equal ಎಷ್ಟೈತೆ ನೋಡ್ರಿ, x cube plus 3 x square 3 x square plus 5 x plus 6. ಇದು ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ. ಇಲ್ಲಿ ನಾನೀಗ ಏನು ಹಾಕ್ತೀನಿ ಅಂತಂದರೆ ಪಿ ಬ್ರಕೆಟ್ ಎಷ್ಟು ಹಾಕಬೇಕು ನೋಡ್ರಿ, ಎಕ್ಸ್ನ ಬೆಲೆ ಎಷ್ಟು ಗೊತ್ತು ಮಾಡ್ಕೊಂಡಿದ್ರಿ? -2 ಅಂತ ಗೊತ್ತು ಮಾಡ್ಕೊಂಡಿದ್ರಿ. ಇದನ್ನ ಹಾಕ್ರಿ ಇಲ್ಲಿ. P bracket -2 equal to -2ರ ಘಾತ 3 ಪ್ಲಸ್ 3 ಗುಂಡ್ಲೆ -2ರ ಘಾತ 2 ಪ್ಲಸ್ 5 ಬ್ರಕೆಟ್ ಎಷ್ಟು? -2 ಪ್ಲಸ್ ಎಷ್ಟು? 6 ಪ್ಲಸ್ 6 ಅಂತಕ್ಕಂಥದ್ದನ್ನು ಗಮನಿಸ್ತೀವಿ. ಲಕ್ಷ ಕೊಡ್ರಿ. -2ರ ಘಾತ 3 ಅಂದರೆ ಎಷ್ಟು? -8, -8 ಪ್ಲಸ್ 3 ಇಂಟು ಬ್ರಕೆಟ್ 2ರ ವರ್ಗ ಎಷ್ಟು? 4. ಮೈನಸ್ ಇರೋದ್ರಿಂದ ನೋಡ್ರಿ, ಮೈನಸ್ ಇಂಟು ಮೈನಸ್ ಏನಾಗತ್ತೆ? ಪ್ಲಸ್ ಆಕೈತೆ. ಯಾವುದೇ ಮೈನಸ್ದ ಬೆಲೆ ಇತ್ತು, ಯಾವುದೇ ಬೆಲೆ ಇರಲಿಲ್ಲ, ಘಾತ ಸಮಸಂಖ್ಯೆ ಇತ್ತಂದ್ರೆ ಅದು ಯಾವತ್ತು ಏನು ಬರ್ತದೆ ನಿಮ್ಗೆ? ಪ್ಲಸ್ ಬರ್ತದೆ ಅಂತಕ್ಕಂಥದ್ದು ತಲೆಯಲ್ಲಿ ಇರಲಿ. ಇಲ್ಲಿ ಪ್ಲಸ್ 4 ಬಂತು, 2ರ ವರ್ಗ 4 ಆಗ್ತದೆ. ಪ್ಲಸ್ ಇಂಟು ಮೈನಸ್ ಮೈನಸ್ 5 ಎರಡಲೇ ಎಷ್ಟಾಯ್ತು? 10. ಪ್ಲಸ್ ಎಷ್ಟು ಬರೆಯೋಣ? 6 ಬರೆಯೋಣ. ಈಗ -8 ಬರೆಯೋಣ. 3 4 ಎಷ್ಟು? 12. ಮೈನಸ್ 10 ಮುಂದೆ ಎಷ್ಟು ನೋಡ್ರಿ? ಪ್ಲಸ್ 6. ಈಗ 12 ಮತ್ತು 6 ಕೂಡಿಸೋಣ. 12 6 ಕೂಡಿಸಿದ್ರೆ ಎಷ್ಟು ಬಂತು? 18 ಬಂತು, ಹೌದಾ? ಆಮೇಲೆ ಇವೆರಡು ಚಿಹ್ನೆ ಒಂದದ ನೋಡ್ರಿ, ಯಾವ್ಯಾವು? -10 ಮತ್ತು -8. ಚಿಹ್ನೆ ಒಂದೇ ಇರೋದ್ರಿಂದ ಅದನ್ನ ಕೂಡಿಸ್ಬೇಕು. -10 -8 ಎಷ್ಟಾಯ್ತು? -18 ಆಯ್ತು. 18ರಾಗ 18 ಹೋದ್ರೆ ಎಷ್ಟು? 0. ನೋಡ್ರಿ, P of -2 equal to 0, P bracket -2 equal to 0 ಆಗಿರೋದ್ರಿಂದ ಅಪವರ್ತನ ಪ್ರಮೇಯದ ಪ್ರಕಾರ ಎಕ್ಸ್ ಪ್ಲಸ್ 2 ಇದು ಪಿ ಎಕ್ಸ್ನ ಏನಾಗೈತಿ? ಅಪವರ್ತನವಾಗಿದೆ. ಪಿ ಎಕ್ಸ್ನ ಅಪವರ್ತನವಾಗಿದೆ. ಪಿ ಎಕ್ಸ್ನ ಅಪವರ್ತನವಾಗಿದೆ ಅನ್ನುವ ಒಂದು ತೀರ್ಮಾನಕ್ಕೆ ನಾವು ಬರ್ತೀವಿ ಅಂತಕ್ಕಂಥದ್ದನ್ನು ಗಮನಿಸಬೇಕು. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಏನಿದೆ ಮುಂದಿನ ಪ್ರಶ್ನೆ ಅಂತ ನೋಡಿ. ಅಪವರ್ತನ ಪ್ರಮೇಯ ವಿಧಾನದಿಂದ y square minus 5y plus 6 ಅನ್ನು ಅಪವರ್ತಿಸಿ ಅಂತ ಹೇಳಿದ್ದಾರೆ. ನಾನಿಲ್ಲಿ ಈ ಪ್ರಮೇಯ ಹಚ್ಚಂಗಿಲ್ಲ, ನೇರವಾಗಿ ಅಪವರ್ತಿಸ್ತೀನಿ. ಇದನ್ನು ಹಿಂಗೆ ರೂಢಿ ಇಟ್ಕೊಳ್ರಿ. Y square minus 5y plus ಎಷ್ಟೈತಿ ಇದು? 6 ಅದ. Y square minus 5y plus 6 ಅದ. ಈಗ ಮೊದಲನೇ ಮತ್ತು ಕೊನೆಯ ಪದಗಳ ಗುಣಾಕಾರ 6y² ಇದೆ, 6y². ಇದನ್ನು ಒಡ್ಕೊಂಡ್ರೆ 3y ಆಮೇಲೆ 2y. ನೋಡ್ರಿ, -5y ಬರ್ಬೇಕು ನಮ್ಗೆ. ಇದು ಮೈನಸ್ ತಗೋರಿ, ಇದನ್ನು ಮೈನಸ್ ತಗೋರಿ, ಇದು ಎಷ್ಟು ಕೊಡ್ತೈತಿ? -5y ಕೊಡ್ತೈತಿ. ಗುಣಾಕಾರ ಮಾಡಿದ್ರೆ 6y² ಕೊಡ್ತದೆ. ಮತ್ತು ಈ ವಿಧಾನ ಭಾಳ ಇಂಪಾರ್ಟೆಂಟ್. ಇದು ನಿಮ್ಗೆ ನೆಕ್ಸ್ಟ್ ಇಯರ್ 10ಕ್ಕೂ ಕೂಡ ಕಂಟಿನ್ಯೂಷನ್ ಐತಿ. ಅದಕ್ಕೆ ಮಧ್ಯಪದವನ್ನು ವಿಂಗಡಿಸಿ ಅಪವರ್ತಿಸುವುದನ್ನು 100% ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಅತಿ ಹೆಚ್ಚು ಹೆಚ್ಚು ಸಮಸ್ಯೆಗಳನ್ನ ಪ್ರಾಕ್ಟೀಸ್ ಮಾಡ್ಬೇಕು. ನಮಗೆ ಈ ವಿಧಾನ ಪಕ್ಕಕ್ಕಿಡೋಣ. ಮುಖ್ಯವಾಗಿ ಈ ಮಧ್ಯಪದವನ್ನು ವಿಂಗಡಿಸಿ ಏನು ಮಾಡೋದಿದೆಯಲ್ಲ ಅಪವರ್ತಿಸೋದು, ಈ ಪ್ರಕ್ರಿಯೆ ತಮಗೆಲ್ಲ ಚೆನ್ನಾಗಿ ಗೊತ್ತಿರಬೇಕು. ಸರಿ, y² ಬರೆಯೋಣ. ಆಮೇಲೆ -3y, ಮುಂದೆ ಎಷ್ಟಿದೆ ನೋಡ್ರಿ, -2y ಇದೆ, ಪ್ಲಸ್ ಎಷ್ಟು 6 ಇದೆ. ಗುಂಪು ಮಾಡಿ ಅಪವರ್ತಿಸೋದು. ಈಗ ಈ ಮೊದಲನೇ ಗುಂಪಿನಾಗ y ಸಾಮಾನ್ಯ ಇದೆ, ಸಾಮಾನ್ಯ ತೆಗೀರಿ, y -3 ಬರ್ತದೆ. ಈ ಎರಡನೇ ಗುಂಪಿನಾಗ -2 ಸಾಮಾನ್ಯ ಐತಿ, ಇದನ್ನ ಸಾಮಾನ್ಯ ತೆಗೆದ್ರಿಂದ 2 ಸಾಮಾನ್ಯ ತೆಗೆದ್ರಿಂದ ಇಲ್ಲಿ ನೋಡ್ರಿ ಪ್ಲಸ್ ಇದ್ದೇನಾಕೈತೆ ಅದು, ಇದು y y ಉಳಿತಿಲ್ಲಿ, ಪ್ಲಸ್ ಇದ್ದದ್ದು ಏನಾಯ್ತು ಮೈನಸ್ ಆತು. 2 ಎಷ್ಟಲೇ 6 ಆಗ್ತತಿ ವಿಚಾರ ಮಾಡ್ಬೇಕು, 2 3ಲೇ 6 ಆಗ್ತತಿ. ಅದಕ್ಕೆ ಬ್ರಾಕೆಟ್ ಕಂಪ್ಲೀಟ್ ಕ್ಲೋಸ್ ಮಾಡಿ. ಈಗ y -3 ಇಲ್ಲಿ ಐತಿ, ಇಲ್ಲಿ ಐತಿ. ಈಗ ಏನು ಮಾಡ್ರಿ, y -3 ಸಾಮಾನ್ಯ ತಕೋರಿ. y -3 ಸಾಮಾನ್ಯ ತಕೊಂಡ್ರೆ ಅಂದ್ರೆ ಉಳಿತೈತಿ ಎಷ್ಟು ನಿಮ್ಗೆ ಅಲ್ಲಿ? y minus ಎಷ್ಟು ಉಳಿತೈತಿ? 2 ಉಳಿತೈತಿ. y -2 ಉಳಿತೈತಿ. y -3 into y -2. ಇದು ನಮಗೆ ಎದ್ರದ y² -5y + 6ರ ಅಪವರ್ತನಗಳು. ಸರಿ, ಮುಂದಿನ ಪ್ರಶ್ನೆ, x -1 ಇದು ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಬಹುಪದೋಕ್ತಿ ಐತಿ, ಅದ್ರಾಗ ಒಂದು ಕೆ ಐತಿ, ಆಗಿದ್ರ ಅಪವರ್ತನ ಆಗಿದ್ರ ಕೆಯ ಬೆಲೆಯನ್ನು ಕಂಡುಹಿಡೀರಿ ಅಂತ ಹೇಳಿದ. ಈಗ ನಮಗೆ x -1 ಇದು ಪಿ ಆಫ್ ಎಕ್ಸ್ನ ಅಪವರ್ತನ ಐತೆ, ಅಂದ್ರೆ x -1 is equal to 0 ಹೋಲಿಸ್ಕೋರಿ, ಅಂದ್ರೆ x is equal to ಎಷ್ಟು ಆಗ್ತೈತೆ ನಮ್ಗೆ? 1 ಆಗ್ತೈತಿ. ಇಲ್ಲಿ ಪಿ ಎಕ್ಸ್ ಬರ್ಕೊಳ್ಳೋಣ. P x is equal to ಎಷ್ಟು? 4x³ plus 3x² minus 4x plus k ಅಂತ ಐತಿ. ಇದು ನಮ್ಗೆ ಕೊಟ್ಟಿರ್ತಕ್ಕಂತಹ ಬಹುಪದೋಕ್ತಿ 4x³ 3x² minus 4x plus k ಇದೆ. ಗಮನಿಸಬೇಕು, x -1 P ಎಕ್ಸ್ನ ಅಪವರ್ತನ ಐತಿ, ಆದ್ದರಿಂದ x -1 ಇದು ಏನು ಪಿ ಎಕ್ಸ್ನ ಅಪವರ್ತನ. ಇದನ್ನು ಕೊಟ್ಟಿದ್ದಾರೆ ಅವರು. ಪಿ ಎಕ್ಸ್ನ ಅಪವರ್ತನ ಐತಿ. ಪಿ ಎಕ್ಸ್ನ ಅಪವರ್ತನ ಆಗಿರೋದ್ರಿಂದ ಏನ್ ಬರಿಬೇಕು ನಾವ? ಪಿ ಬ್ರಕೆಟ್, ಆದ್ದರಿಂದ P bracket 1 is equal ಎಷ್ಟಾಕತಿ? 0. ಅಂದ್ರೆ ಇಲ್ಲಿ ಏನು ಬಹುಪದೋಕ್ತಿ ಐತ್ಲ, ಅದ್ರಾಗ ಎಕ್ಸ್ ಎಲ್ ಐತ್ಲ ಅಲ್ಲಿ 1 ತುಂಬ್ರಿ. 4 ಗುಂಡ್ಲೆ 1ರ ಘಾತ 3 ಪ್ಲಸ್ 3 ಗುಂಡ್ಲೆ 1ರ ಘಾತ 2 ಮೈನಸ್ 4 ಗುಂಡ್ಲೆ ಎಷ್ಟು ಬರಿಬೇಕು? 1 ಬರಿಬೇಕು, ಪ್ಲಸ್ ಎಷ್ಟು ಬರಿಬೇಕು? ಕೆ ಬರಿಬೇಕು. ಈಕ್ವಲ್ ಟು ಎಷ್ಟು ಬರಿತೀರಿ? 0ಯನ್ನು ಬರಿತೀರಿ. ಇನ್ಮೇಲೆ 4 ಗುಂಡ್ಲೆ 1ರ ಘಾತ 3 ಅಂದ್ರೆ 4 ಇಡಬೇಕು. 3 ಗುಂಡ್ಲೆ 1ರ ಘಾತ 2 ಅಂದ್ರೆ ಅದ್ರ ಉತ್ತರ ಎಷ್ಟು ಬರ್ತದ? 3 ಬರ್ತದ. ಮೈನಸ್ 4 ಬರೆಯೋಣ. ಆಮೇಲೆ K equal to ಎಷ್ಟಾಯ್ತು? 0 ಆಯಿತು. 4 3 7, 7 ಮೈನಸ್, ಸಾರಿ ಹಿಂಗೆ ಮಾಡಲ್ಲ, 4 3 ಕೂಡಿಸೋ ಬದಲಿ ಈಸಿ ನಮಗೆ ಏನಾಗ್ಬಿಡ್ತೈತೆ ಅಂದ್ರೆ ಇಲ್ಲಿ ಮೈನಸ್ 4 ಮತ್ತು ಪ್ಲಸ್ 4 ಕ್ಯಾನ್ಸಲ್ ಆಕೈತಿ. 3 ಪ್ಲಸ್ ಕೆ ಈಕ್ವಲ್ ಟು 0 ಬರ್ತದ. 3 ಪ್ಲಸ್ ಕೆ ಈಕ್ವಲ್ ಟು 0 ಅಂದ್ರೆ ಇದರ ಅರ್ಥ ಕೆ ಈಕ್ವಲ್ ಟು ಎಷ್ಟು ಬರ್ತದ ನಮಗೆ? ಮೈನಸ್ 3 ಬರ್ತದ ಅನ್ನೋದನ್ನ ನೋಡ್ತೀವಿ. ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ ಗಮನಿಸಿ. ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಎಕ್ಸ್ ಪ್ಲಸ್ 4 ಮತ್ತು ಎಕ್ಸ್ ಪ್ಲಸ್ 10ರ ಗುಣಲಬ್ಧ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಇದೆ. ಇಲ್ಲಿ ಎಕ್ಸ್ ಪ್ಲಸ್ 4 ಇದೆ, ಮುಂದೆ ಎಷ್ಟಿದೆ ನೋಡ್ರಿ, ಎಕ್ಸ್ ಪ್ಲಸ್ 10 ಇದೆ. ಇದರ ಗುಣಲಬ್ಧವನ್ನು ನಾವೇನ್ ಮಾಡಬೇಕಾಗಿದೆ? ಕಂಡು ಹಿಡಿಯಬೇಕಾಗಿದೆ. ಸರಿನಾ? ಎಕ್ಸ್ ಪ್ಲಸ್ ಎ ಇಲ್ಲಿ ಬಳಸಬೇಕಾದಂತಹ ನಿತ್ಯ ಸಮೀಕರಣ ಯಾವುದು ಅಂದ್ರೆ ಎಕ್ಸ್ ಪ್ಲಸ್ ಎ ಇಂಟು ಏನು ಎಕ್ಸ್ ಪ್ಲಸ್ ಬಿ ಅಂತಕ್ಕಂತಹ ನಿತ್ಯ ಸಮೀಕರಣವನ್ನ ಬಳಸಬೇಕಾಗಿದೆ. X square plus a plus b into x plus ಏನಪ್ಪಾ ಅಂತಂದ್ರೆ a b. X square plus a plus b into x plus a b, ಇದು ನಿತ್ಯ ಸಮೀಕರಣ. ಇದನ್ನು ಸ್ಮರಿಸಿಕೊಡ್ರಿ. ಇದನ್ನ ಅಪ್ಲೈ ಮಾಡೋದು. ಎಕ್ಸ್ ಇದ್ದಲ್ಲಿ ಎಕ್ಸ್ ಐತಿ, ಇದು ನೋಡ್ರಿ, ಇದು ಎಕ್ಸ್ ಐತಿ, ಇಲ್ಲೂ ಎಕ್ಸ್ ಐತಿ, ಇಲ್ಲಿ ಎ ಅದ, ಇಲ್ಲಿ ಬಿ ಅದ, ಇವೆರಡು ಬೇರೆ ಬೇರೆ ಅದಾವ. X plus a x plus b ರೂಪದಾಗ ಬಂತು. ಇದು ಎಕ್ಸ್ ಪ್ಲಸ್ ಎ ಮತ್ತು ಎಕ್ಸ್ ಪ್ಲಸ್ ಬಿ ರೂಪದಾಗ ಬಂತು. ನೋಡ್ರಿ, ನಿತ್ಯ ಸಮೀಕರಣ ಏನಂತ ನಾ ಹೇಳಿದೆ, ಈಗ ಅದನ್ನ ಅಪ್ಲೈ ಮಾಡೋಣ. X plus a into x plus b ಕೊಟ್ಟು ಎಕ್ಸ್ ಸ್ಕ್ವೇರ್, ಎಕ್ಸ್ ಸ್ಕ್ವೇರ್ ಅಂದ್ರೆ ಎಕ್ಸ್ ಸ್ಕ್ವೇರ್ ಬರೀಬೇಕು. ಎಕ್ಸ್ ಜಾಗದಾಗ ಎಕ್ಸ್ ಐತೆ ಅಂದ್ಬಿಟ್ರೆ ಬೇರೆ ಏನೂ ಇಲ್ಲ. Plus a plus b, a plus b ಅಂದ್ರೆ ಎಷ್ಟು? 4 ಪ್ಲಸ್ 10 ಇಂಟು ಎಷ್ಟು ಬರಿಬೇಕು? ಎಕ್ಸ್ ಬರಿಬೇಕು. ಎಕ್ಸ್ ಬರೆಯೋಣ. ಪ್ಲಸ್ ಏನು ಅಂತಂದ್ರೆ a b, plus a b, 4 ಗುಂಡ್ಲೆ ಎಷ್ಟು? 10. ಇನ್ನು ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಬರೆಯೋಣ. 10 4 ಕೂಡಿಸಿದ್ರೆ ಎಷ್ಟಾಯ್ತು? 14 ಆಯ್ತು. ಆಮೇಲೆ ಎಕ್ಸ್ 14 ಎಷ್ಟಾಯ್ತು ನೋಡ್ರಿ, 40 ಆಯ್ತು. ಇಷ್ಟಾದ್ರೆ ಕೆಲಸ ಮುಗೀತು ನನ್ನ ಪ್ರಕಾರ. ಗುಣಲಬ್ಧ ಬಂತು. X plus 4 into x plus 10ರ ಗುಣಲಬ್ಧ ಏನಾಗುತ್ತಾ? ಎಕ್ಸ್ ಸ್ಕ್ವೇರ್ ಪ್ಲಸ್ 14 ಎಕ್ಸ್ ಪ್ಲಸ್ ಎಷ್ಟು? 40 ಅನ್ನೋದನ್ನು ನಾವು ನೋಡ್ತೀವಿ. ಸರಿ, ಮುಂದಿನ ಒಂದು ಪ್ರಶ್ನೆ. X plus y bracket square ಇದೆ, ಇದರ ವರ್ಗ ಇದೆ. ಏನಪ್ಪ ಈ ವರ್ಗ? X square plus 2 x y plus y square, a plus b whole square ಅಥವಾ x plus y whole square ಸೂತ್ರ, ಅದನ್ನು ಬರೆಯೋಣ. X minus y bracket square ಇದೆ. X minus y bracket square is equal to x square minus 2 x y plus y square, minus 2 x y plus y square.
ಇವು ಎರಡು ಏನು ಮಾಡ್ರಿ ಅಂದ್ರೆ ಕೂಡ್ಸ್ಕೊಂಬೇಡ್ರಿ. ಪ್ರಶ್ನೆ ಏನಿದೆ, ಮೊತ್ತವನ್ನು ಕಂಡುಹಿಡಿಯಕ್ಕೆ ಹೇಳಿದಾರ. ಈಗ ನಮಗೆ ಇವತ್ರ ಮೊತ್ತ ಕಂಡುಹಿಡಿಬೇಕಾಗೈತಿ. ಇಲ್ಲಿ ನೋಡಿ, ಪೂರ್ತಿ ಹಿಂಗಾಗಿ ನೋಡಿನ, x plus y bracket square plus x minus y bracket square ಎರಡಕ್ಕೆ ಬಂತು. ಇದನ್ನು ಕೂಡಿಸ್ಬೇಕಾಗೈತೆ ನನಗೆ. ಈಗ -2xy plus 2xy ಹೊಡೆದು ಹಾಕ್ರಿ, ಉಳಿತು ಎಷ್ಟು ನೋಡ್ರಿ. ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಸ್ಕ್ವೇರ್ ಕೂಡಿಸ್ರಿ. ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಕೂಡಿಸಿದ್ರೆ ಎಷ್ಟಾಯಿತು? 2x square ಆಯಿತು. ವೈ ಸ್ಕ್ವೇರ್ ವೈ ಸ್ಕ್ವೇರ್ ಕೂಡಿಸಿದ್ರೆ ಎಷ್ಟಾಯಿತು? 2y square ಆಯಿತು. ಇಷ್ಟೇ ಮೊತ್ತ, ಇದಕ್ಕಿಂತ ಹೆಚ್ಚು ಏನು ಮಾಡಬೇಕಾಗಿಲ್ಲ. ಪರಿಹಾರ ಇಲ್ಲಿ ಮುಗೀತು. ಮುಂದಿನ ಒಂದು ಪ್ರಶ್ನೆ ಅಪವರ್ತಿಸಿ ಅಂತ ಇದೆ. ಇದನ್ನ ಹೇಗೆ ಅಪವರ್ತಿಸಬೇಕು? 49a square plus 70ab plus 25b square ಇದೆ. 25b square ಇದೆ. ದಯವಿಟ್ಟು ಗಮನಿಸಬೇಕು. ನಾನು ಇದನ್ನ 49a square ಐತಲ್ಲ, ಇದನ್ನ ಹೆಂಗೆ ಬರಿತೀನಿ ಅಂದ್ರೆ 7a bracket square ಅಂತ ಬರಿತೀನಿ. 7a bracket square ಅಂತ ಬರಿತೀನಿ. ಆಮೇಲೆ 25b square ಐತಲ್ಲ, ಇದನ್ನ ಹೆಂಗೆ ಬರಿತೀನಿ ಅಂದ್ರೆ 5b bracket square ಅಂತ ಬರಿತೀನಿ. ನಾನೇನು ಸ್ಮರಿಸ್ಕೋತೇನೆ ಅಂದ್ರೆ a square plus b square. ಈಗ ನೋಡಿ, a square plus b square plus ಏನಪ್ಪಾ ಅಂದ್ರೆ ನಡು 2ab ತಗೋತೇನೆ. ಹಿಂಗಿದ್ರೆ ಇದು ಹೆಂಗೆ ಬರೆಯಕ್ಕೆ ಬರ್ತೈತಿ? ಇದನ್ನ a plus b bracket square ಅಂತ ಬರೆಯಕ್ಕೆ ಬರ್ತೈತಿ, ಅಥವಾ a plus b bracket square ವಿಸ್ತಾರ ಈಗ ತಾನೇ ಹಿಂದಿನ ಸಮಸ್ಯೆ ಒಳಗೆ ಬಂದಿತ್ತು, a square plus 2ab plus b square. ದಯವಿಟ್ಟು ಗಮನಿಸಬೇಕು. ಪ್ಲಸ್ 2ab ಏನೈತಿಲ್ಲ, ನಾನೇನು ಮಾಡ್ತೀನಿ ಅಂದ್ರೆ ಇಲ್ಲಿ ಬ್ರಾಕೆಟ್ ಖಾಲಿ ಹಾಕೋತೀನಿ. ಇಲ್ಲಿ ಏನೈತಿಲ್ಲ 7a, lakh ಕೊಟ್ರೆ ಇಂಪಾರ್ಟೆಂಟ್ ಇದು. 7a 7a ಇಲ್ಲಿ ಹಾಕ್ತೀನಿ. ಆಮೇಲೆ ಇಲ್ಲೇನು 5b ಐತಿಲ್ಲ, ಇದನ್ನ 5b ಇಲ್ಲಿ ಹಾಕ್ತೀನಿ. ನಾ ಮ್ಯಾಲಿಂದ ಹೆಂಗೆ ಹೊಡಿಬೇಕಂತ ವಿಚಾರ ಮಾಡಿಲ್ಲ, ನಾ ತಲೆಯಾಗ ಸೂತ್ರ ನೆನಪು ಮಾಡ್ಕೊಂಡಿದ್ದೀನಿ. A plus b whole square a square plus 2ab plus b square ಅಂತೇಳಿ. ಎ ಸ್ಕ್ವೇರ್ ಬಿ ಸ್ಕ್ವೇರ್ ನಂಗೆ ಸ್ಪಷ್ಟ ಗೊತ್ತಾಗಿತ್ತು, ಹಿಂಗಾಗಿ ಎ ಮತ್ತು ಬಿ ಏನಂತ ಸ್ಪಷ್ಟ ಗೊತ್ತು ಮಾಡ್ಕೊಂಡೆ. ಇಲ್ಲಿ ನೋಡ್ರಿ, ಇದು ಎ ಆಗ್ತತಿ, ಆಮೇಲೆ ಇದೇನಾಕತಿ ಬಿ ಆಕತಿ. ಅದಕ್ಕೆ 2ab ಹಚ್ಕೊಂಡೆ ನಾ ಇಲ್ಲಿ, 2 into a into b. ಈಗ ಮ್ಯಾಲೆ ಚೆಕ್ ಮಾಡ್ರೆ ಕರೆಕ್ಟ್ ಆತೋ ಇಲ್ಲ. 2 ಏಳೆ 14, 14 ಐದ್ಲೆ 70, a into b a b, 70 a b ಬಂತೋ ಇಲ್ಲೋ. ಹಿಂಗ ಇದನ್ನು ನೋಡಿ ಹೊಡಿಬಾರ್ದು. ಈ ಮೊದಲನೇ ಪದ ಕೊನೆಯ ಪದ ಎ ಮತ್ತು ಬಿ ಗುರ್ತಿಸ್ಕೊಂಡು ಅದನ್ನು ಗುಣಾಕಾರ ಮಾಡಿಡಬೇಕು ಅಂತ ಸರಿ ಹೋಗ್ತದೆ. ಈಗ ನೋಡ್ರಿ ಯಾವ ರೂಪದಾಗ ಇದು ಬಂತಂದ್ರೆ ಇದು a square plus 2ab plus ಯಾವ ರೂಪ ಬಿ ಸ್ಕ್ವೇರ್. ಸೂತ್ರ ಏನಿದಕ್ಕೆ? A square plus 2ab plus b square ಅಂದ್ರೆ ನೋಡ್ರಿ a plus b whole square ಅಂದ್ರೆ ನಾವೇನು ಬರಿಬೇಕು ಈಗ ಉತ್ತರ ಈಕ್ವಲ್ ಟು. ಇದಾದ ನಂತರ ನೆಕ್ಸ್ಟ್ ಸ್ಟೆಪ್ ಏನು ಬರ್ಬೇಕು ನಮಗ? A plus b whole square. A ಅಂದ್ರ 7a ಐತಿ, ಬಿ ಅಂದ್ರ ಎಷ್ಟೈತಿ ನೋಡ್ರಿ, ಸರಿಯಾಗಿ ನೋಡ್ರಿ, 5b ಇದೆ, 5b bracket square. ಮುಗೀತಿಲ್ಲಿ ಉತ್ತರ. ಅಪವರ್ತನಗಳು 7a plus 5b ಒಂದು ಬಂತು, 7a plus 5b ಇನ್ನೊಂದು ಅಪವರ್ತನ ಬಂತು. ಸೊ ಇಲ್ಲಿಗೆ ಈ ಒಂದು ಪ್ರಶ್ನೆಯ ಪರಿಹಾರ ಪೂರ್ಣ ಆಯಿತು.
ಮುಂದಿನ ಪ್ರಶ್ನೆ, ಸೂಕ್ತ ನಿತ್ಯ ಸಮೀಕರಣ ಉಪಯೋಗಿಸಿ 104ರ ಘಾತ 3ರ ಬೆಲೆಯನ್ನು ಕಂಡುಹಿಡಿಯಿರಿ. ನೇರ ಗುಣಾಕಾರ ಮಾಡಂಗಿಲ್ಲ, ಸೂಕ್ತವಾಗಿರ್ತಕ್ಕಂಥ ನಿತ್ಯ ಸಮೀಕರಣ ಬಳಸ್ಕೋಬೇಕು. 100 ಪ್ಲಸ್ 4 ಘಾತ 3 ಬರೀ, ಹೌದಾ? 104 ಐತ್ಲ, ಅದು 100 ಪ್ಲಸ್ 4 ಘಾತ 3 ಬರೀ. ಇಲ್ಲಿ ಯಾವ ಸೂತ್ರ ಉಪಯೋಗ ಮಾಡೋಣ? ಬಳಸಬೇಕಾದಂತಹ ಸಮೀಕರಣ ಅನುಕೂಲ ಯಾವುದು ಅಂತಂದ್ರೆ ನೋಡ್ರಿ, ನನ್ನ ಪ್ರಕಾರ ಎ ಪ್ಲಸ್ ಬಿ ಘಾತ 3 ಇದನ್ನು ಉಪಯೋಗ ಮಾಡೋಣ. A plus B whole cube is equal to ಇರೋ ನಿತ್ಯ ಸಮೀಕರಣ ಏನಂದ್ರೆ A cube plus B cube, A cube plus B cube plus 3ab into bracket A plus B, A cube plus B cube plus 3ab into bracket A plus B ಅಂತಕ್ಕಂಥದ್ದನ್ನು ಗಮನಿಸ್ತೀನಿ. ದಯವಿಟ್ಟು ಲಕ್ಷ್ಯ ಕೊಡಬೇಕು. ಈಗ ಎ ಜಾಗದಾಗ ಎಷ್ಟೈತಿ ಅನ್ನೋದನ್ನ ನೋಡಿ. ಎ ಅಂದ್ರೆ 100, ಬಿ ಅಂದ್ರೆ ಎಷ್ಟು? 4. ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡು, ಇದನ್ನ ಸ್ಮರಿಸ್ಕೊಂಡು A cube plus B cube plus 3ab into bracket A plus B ಈ ರೂಪಕ್ಕೆ ನಾವು ಹೋಗ್ಬೇಕೀಗ. ಎ ಕ್ಯೂಬ್ ಅಂದ್ರೆ 100 raised to 3 plus B cube ಅಂದ್ರೆ 4ರ ಘಾತ 3, ಆಮೇಲೆ ಪ್ಲಸ್ 3ab ಅಂದರೆ 3 into 100 into 4, 100 into 4, ಹೌದಾ? ಇಂಟು ಬ್ರಾಕೆಟ್ ಏನು ಬರೀತೀರಿ? A plus B. A plus B ಅಂದರೆ ಎಷ್ಟು? 100 plus 4, 100 plus 4. 100 raised to 3 ಅಂದ್ರೆ ಒಂದರ ಮುಂದೆ 6 ಸೊನ್ನೆ ಬರ್ತಾವೆ. 1 2 3 4 5 6, 4ರ ಘನ, 4 ನಾಲ್ಕಲೆ 16, 16 ನಾಲ್ಕಲೆ 64. ಆಮೇಲೆ ಇದು 4 ಮೂರ್ಲೆ 12, ಮುಂದೆ 2 ಸೊನ್ನೆ ಬರ್ರಿ, 1200 ಆಯಿತು. 100ಲೆ ಗುಣಿಸ್ತೀರಿ. ಇಂಟು ಎಷ್ಟು? 100 ಪ್ಲಸ್ 4 ಅಂದ್ರೆ ಎಷ್ಟಾಕತಿ? 104 ಆಗ್ತದ. ಈಗ ನೋಡ್ರಿ, ಒಂದರ ಮುಂದೆ 1 2 3 4 5 6 0 ಇಡ್ಬೇಕು ಹೆಂಗಿದ್ದಂಗ. ಆಮೇಲೆ 64 ಹಂಗ ಬರಿಬೇಕು, ಪ್ಲಸ್ 104ಕ್ಕೆ ಏನು ಮಾಡ್ಬೇಕು ನೀವು? ಇಲ್ಲಿ 12ಲೆ ಗುಣಿಸ್ಕೋಬೇಕು. 104ಕ್ಕೆ 12ಲೆ ಗುಣಿಸೋಣ. 2 ನಾಲ್ಕಲೆ 8, 2 ಪೂಜಿ ಪೂಜಿ, 2 ಒಂದ್ಲೆ 2. ಆಮೇಲೆ 1 ನಾಲ್ಕಲೆ 4, 0 1, 8 4 2 1, 1248 ಬಂತು. 1248. ಈಗ ಇವನ್ನೆಲ್ಲ ಕೂಡಿಸ್ಕೋಬೇಕು. ಹಾಂ ನೋಡ್ರಿ, ಏನೇನು ಕೂಡಿಸ್ಬೇಕು ನಾವು? ಒಂದರ ಮುಂದೆ 1 2 3 4 5 6 0 2. ನೆಕ್ಸ್ಟ್ ಬೆಲೆ 64 ಐತಿ. ಈ 64 ಇಲ್ಲಿ ಹಾಕೊಳ್ಳೋಣ. ಆಮೇಲೆ 1248 ಐತಿ, 1248 ಐತಿ, ಇದನ್ನ ಹಾಕೊಳ್ಳೋಣ. ಎಷ್ಟಾಯ್ತು ನೋಡ್ರಿ ಎಲ್ಲ ಕೂಡಿ? 8 4 12, 6 4 10 1 11, 2 1 3, 1 0 0 1 ಅಂದರೆ 1 0 0 1 3 1 2 ಆಗ್ತದ. ಈ ಲೆಕ್ಕಾಚಾರ ನೀವು ಮಾಡಿ ನೋಡ್ರಿ, ಸರಿ ಐತಿ ಇಲ್ಲೋ ನೋಡ್ರಿ, ಸರಿಯಾಗಿ ಮಾಡಿ ನೋಡ್ರಿ. ದಯವಿಟ್ಟು ಗಮನಿಸ್ರಿ, ಕನ್ಫರ್ಮ್ ಮಾಡ್ಕೋರಿ. 1 1 2.
ದಯವಿಟ್ಟು ನೋಡ್ರಿ ಎಲ್ಲರೂ, ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ದೀನಿ ನಾನು. ಏನಪ್ಪಾ ಅಂತಂದ್ರೆ 1 2 4 ಇದು ನಾನು 12ಲೆ ಗುಣಿಸಿದಿ, 104 ಮತ್ತು 12 ಗುಣಿಸಿದೆ. ಆದ್ರೆ ಇವೆರಡು ಸೊನ್ನೆ ಬಿಟ್ಟು ನೋಡ್ರಿ, ಇಲ್ಲಿ ಎರಡು ಸೊನ್ನೆ ಇಟ್ಕೋಬೇಕಲ್ಲ. ಅಂದ್ರೆ 124800. ಇಲ್ಲಿ ಏನು ಕರೆಕ್ಷನ್ ಆಗ್ಬೇಕಂದ್ರ ದಯವಿಟ್ಟು ಲಕ್ಷ ಕೊಡ್ರಿ. 124800 ಅದನ್ನು ಸರಿಯಾಗಿ ಬರ್ಕೊಳ್ಳೋಣ. 00 ದಂಡಿಗೆ ಮುಂದೆ 1248 8. ನೆಕ್ಸ್ಟ್ ಅದರಿಂದ 421 421, ಆಮೇಲೆ ಇದನ್ನು 0 ಇಡ್ರಿ. ಈಗ ನೋಡ್ರಿ, ಕುಡ್ಸ್ಕೊಂಬಿಡ್ರಿ. 4 6 8 4 2 1 1. ಅಂದರೆ ಫೈನಲ್ ಉತ್ತರ ನಿಮ್ಗೆ ಸರಿಯಾಗಿರ್ತಕ್ಕಂಥ ಉತ್ತರ ಎಷ್ಟು ಬರ್ತದ ಅಂತಂದ್ರೆ ನೋಡ್ರಿ, ಗಮನಿಸ್ರಿ, 1 1 2 1 1 2 4864 4864. ಚೆಕ್ ಮಾಡಿಕೊಟ್ರೆ ಕರೆಕ್ಟ್ ಆಯ್ತು ಇಲ್ಲೋ. 1124864 ಸರಿ ಇದೆ. ಸರಿ, ಮುಂದಿನ ಒಂದು ಪ್ರಶ್ನೆ ಇಂಥದ್ದೇ ಇದೆ. ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಸೂಕ್ತ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ 105 ಮತ್ತು 106ರ ಗುಣಲಬ್ಧವನ್ನು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ 105ನ್ನ 100 ಪ್ಲಸ್ 5 ಬರೆಯೋಣ, 106ನ್ನ 100 ಪ್ಲಸ್ 6 ಅಂತ ಬರೆಯೋಣ. ಈಗ ಯಾವ ಸಮೀಕರಣ ಹಚ್ಚಬೇಕು ಅಂತ ನೋಡೋದಾದ್ರೆ ನೋಡ್ರಿ, x plus a x plus a into x plus b ಈ ಸೂತ್ರವನ್ನು ಹಚ್ಕೋಬೇಕು. X plus a into x plus b. X plus a ಅಂದ್ರೆ x plus a into x plus b ಅಂದ್ರೆ x square plus a plus b into x plus a b. ಇದು ನಮಗೆ ಸೂತ್ರ, ಹೌದಾ? ಇನ್ನು ಮೇಲೆ ಗಮನಿಸ್ಬೇಕೆಲ್ಲರೂ. ಎಕ್ಸ್ ಸ್ಕ್ವೇರ್ ಈಗ ನೋಡ್ರಿ, ಆ ರೂಪದಾಗ ಇಲ್ಲಿ ತಿಳ್ಕೊಬೇಕಿದ್ನ. ಎಕ್ಸ್ ಇದು ಎಕ್ಸ್ ಎರಡು ಸೇಮ್ ಐತೆ ನೋಡ್ರಿ, ಎಕ್ಸ್ ಎಕ್ಸ್ ಸೇಮ್ ಐತೆ. ನೆಕ್ಸ್ಟ್ ಎ ಬಿ ಏನೇನು ಬೇರೆ ಬೇರೆ ಅದಾವ ನೋಡು. ಇಲ್ಲಿ 5 ಅದಾವ, ಇದು ಎ ತಗೋರಿ. ಬಿ ಅಂದ್ರೆ ಎಷ್ಟು ತಗೋಬೇಕು? 6 ತಗೋಬೇಕು. ಈ ಸೂತ್ರದಾಗ ಬರ್ಕೋತ ತುಂಬ್ಕೋತ ಹೋಗ್ಬೇಕು. ಎಕ್ಸ್ ಸ್ಕ್ವೇರ್ 100ರ ವರ್ಗ plus a plus b into x.
5 ಪ್ಲಸ್ 6 ಇಂಟು ಎಕ್ಸ್, ಎಕ್ಸ್ ಅಂದರೆ ಎಷ್ಟು? 100. ಆಮೇಲೆ ಪ್ಲಸ್ ಎ ಬಿ, 5 ಗುಂಡ್ಲೆ 6, 5 ಗುಂಡ್ಲೆ 6, 100 ಸ್ಕ್ವೇರ್, ಒಂದರ ಮುಂದೆ 1 2 3 4, ಆಮೇಲೆ 6 5 11, ಮುಂದೆ 2 0 ಇಡಬೇಕು, 100 ಗುಣಾಕಾರ ಆಗ್ಬೇಕಲ್ಲ, ಅದು 1100 ಆಯ್ತು. 6 ಐದ್ಲೆ ಎಷ್ಟಪ್ಪ? 30. ಸರಿ ನೋಡ್ರಿ, ಒಂದ್ರ ಮುಂದೆ ಎಷ್ಟು ಸೊನ್ನೆ? 1 2 3 4 0 ಇಡಬೇಕು. ಮುಂದೆ ಎಷ್ಟಿದೆ? 1100 ಇದೆ. 0 0 1 1, ಮುಂದೆ ಎಷ್ಟಿದೆ? 30 ಇದೆ. 0 0. ಈಗ ಇವನ್ನೆಲ್ಲ ಕೂಡ್ಸ್ರಿ, 0 ಆಯಿತು, ಇದು 3 ಆಯಿತು, ಇದು 1 ಆಯಿತು, ಇದು 1 ಆಯಿತು, ಇದು 1 ಆಯಿತು. ಅಂದರೆ 1 1 1 1 1 3 0. ಇದು ನಮಗೆ ಬೇಕಾಗಿರ್ತಕ್ಕಂತಹ ಉತ್ತರ.